ಯಾರೋ ಅಧಿಕಾರಿ ಮಾತು ಕೇಳ್ಬಿಟ್ಟು, ಅಧಿಕಾರಿ ಮಾತು ಕೇಳ್ಬಿಟ್ಟು.
ಸರ್
ಅಲ್ಲ, ಕಿರುಕುಳ ಕೊಡ್ತಾ ಇರೋದು ನೀವು.
ನೀವು ಯಾಕೆ ಸರ್?
Why are you telling?
ಹೌದು.
ನಾವು ಇಲ್ಲಿ ಪ್ರತಿನಿಧಿಸೋರು
ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಪ್ಪ ಅಲ್ಲಿ, ಒಂದ್ ನಿಮಿಷ ಇರಪ್ಪ,
ಆದ್ರೆ ಉತ್ತರ ಕ್ಲಾರಿಫೈ
ಅಲ್ಲ ಸರ್.
ಹೇಳಿ.
ಅಶ್ವಥ್ ಅವರೇ, let him clarify.
ನಿಮ್ಗೆ ನಿಮ್ಮ ಊರಿಂದು ನಾನ್ ಕೂತ್ಕೊಂಡು ಇಲ್ಲಿ ನಿಶ್ಚಯ ಮಾಡ್ಕೋತೀನಿ, ನಿಮ್ ವಿಶ್ವಾಸಕ್ಕೆ ತೊಗೊಳಲ್ಲ ಅಂದ್ರೆ ಹೇಗಾಗುತ್ತೆ?
ಅವ್ರು ಉತ್ತರ ಕೊಡ್ಲಿ. ಅಶ್ವಥ್ ಅವ್ರು, ನೀವು ಸಜೆಷನ್, ಅಶ್ವಥ್ ಅವರೇ, ಅಶ್ವಥ್ ನಾರಾಯಣ್, ನೀವು ಸಜೆಷನ್ಸ್ ಕೊಟ್ಟಿದ್ದೀರಿ ಏನು ಸರ್?
ಒಂದ್ ನಿಮಿಷ ಸ್ವಲ್ಪ ಕೇಳ್ರಿ. ನೀವು ಒಬ್ಬಂಗೆ ಎಲ್ಲ ದೊಡ್ಡ ಬಾಯಿ ಇರೋದು, ನಿಮ್ಮ ಒಬ್ರಿಗೆಲ್ಲ ದೊಡ್ಡ ಬಾಯಿ ಇರೋದು. ನನಗೂ ಸ್ವಲ್ಪ ಕೇಳಿ. You just hear to me.
Ramamurthy ಹೇಳಿದ್ದಾರೆ, ಸುರೇಶ್ ಕುಮಾರ್ ಅವರು, ಅಶೋಕ್ ಹೇಳಿದ್ದಾರೆ.
ಅಧ್ಯಕ್ಷರೇ, yes, you have to yield.
ಚರ್ಚೆ ಮಾಡುವಾಗ ಮಾತಾಡಿ, ಈಗ ಚರ್ಚೆ ಇಲ್ಲ, ಮಾತಾಡಿ.
ನಾವು ಈಲ್ಡ್ ಆಗ್ತೀವಿ. ಏ ಕೂತ್ಕೊಳ್ಳಪ್ಪ, ಒಂದ್ ನಿಮಿಷ ಕೂತ್ಕೊಳ್ಳ, ಕೂತ್ಕೊಳ್ಳ ಪ್ಲೀಸ್, Please sit.
ಮಾನ್ಯ ಅಧ್ಯಕ್ಷರೇ, ಅಣ್ಣ ಒಂದ್ ನಿಮಿಷ.
ಈಗ ಇಲ್ಲ ಇಲ್ಲ, I will not yield, I will not yield. ನಾನು ಮಂಡಿಸಿದ್ದೀನಿ, ಚರ್ಚೆ ಮಾಡಬಾರ್ದಿತ್ತು. ಲೀಡರ್ ಆಫ್ the opposition ಮಾತಾಡಿದ್ದಾರೆ, ಸುಮ್ಮನೆ ನಾನು ಗೌರವ ಕೊಡ್ತಾ ಇದ್ದೀನಿ ಅಷ್ಟೇ. You just yield. Suresh Kumar ಅವ್ರು ಹೇಳ್ದಂಗೆ ಕಾರ್ಪೊರೇಟರ್ ಆಗಿದ್ದವರು, ಮಂತ್ರಿ ಆಗಿದ್ದವರು, UD minister ಆಗಿದ್ದವರು, you can understand the problem. ಸ್ವಲ್ಪ ಇರು, ಆಯ್ತು ಅಧ್ಯಕ್ಷರೇ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.